Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಸುಮಾರಷ್ಟು ಜನ ಕಮೆಂಟ್ಸ್ ಮಾಡಿದ್ದೀರಾ. ನನ್ನ ಒಂದು ಚಾನಲಲ್ಲಿ ಲಾಸ್ಟ್ ವಿಡಿಯೋ ಹಾಕಿದ್ದೆ, ಬೇಗ ವಾಚ್ ಅವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಹೇಗೆ, ವ್ಯೂಸ್ ಜಾಸ್ತಿ ಬರೋದಕ್ಕೆ ಏನು ಮಾಡಬೇಕು ಆ್ಯಂಡ್ ಅರ್ನಿಂಗ್ಸ್ ಜಾಸ್ತಿ ಆಗೋದಕ್ಕೆ ಏನು ಮಾಡಬೇಕು, ನಿಮ್ದು ಯಾರ್ದೆಲ್ಲ ಚಾನಲ್ ಮಾನಿಟೈಸೇಷನ್ ಆಗಿದೆ ಆದ್ರೂ ಅದಾದಮೇಲೆ ವ್ಯೂಸ್ ಬರ್ತಾ ಇಲ್ಲ, dollars ಬರ್ತಾ ಇಲ್ಲ ಅಂತ ಅನ್ನೋರ್ಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕೆಲವೊಂದಿಷ್ಟು tips ಹೇಳ್ತೀನಿ. ಅದರಿಂದ ನಿಮ್ಮ ಚಾನಲ್ ಕೂಡ ನನ್ನ ಚಾನಲ್ ಥರನೇ ಗ್ರೋ ಆಗೋದಂತೂ 100% ಗ್ಯಾರಂಟಿ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಎಲ್ಲ ಐಟಮ್ ಎಲ್ಲ ಒಂದು ಬರ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಕೂಡ ಪಾಯಿಂಟ್ನ ಮರಿಬಾರ್ದು ಅಂತೇಳಿ. ಸೊ ಫಸ್ಟ್ ಆಫ್ ಆಲ್, ಯಾರೆಲ್ಲ ಆಲ್ರೆಡಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಆ್ಯಂಡ್ ಇನ್ನೂ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ರಿಗೂ ಏನು ಹೇಳ್ತೀನಿ ಅಂತ ಅಂದರೆ, ತುಂಬ ಜನಕ್ಕೆ ಈ ಒಂದು ರೂಲ್ಸ್ ಗೊತ್ತೇ ಇಲ್ಲ. Youtube rules ಬಗ್ಗೆ ಫಸ್ಟ್ ಮಾತಾಡ್ತೀನಿ, ಅದಾದಮೇಲೆ ಈ ಒಂದು tips ಆ್ಯಂಡ್ ಟ್ರಿಕ್ಸ್ನ ಹೇಳ್ತೀನಿ. ಸೊ ಫಸ್ಟ್ಗೆ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಾ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಏನನ್ನು ತಿಳ್ಕೊಬೇಕು ಅಂತ ಅಂದರೆ, ಯೂಟ್ಯೂಬ್ ಅವರು ಸುಮ್ಮನೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ಅಮೌಂಟ್ ಬರುತ್ತೆ ಇವರಿಗೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ಅರ್ನ್ ಮಾಡ್ತಾರೆ ಅಂತ ಸುಮಾರಷ್ಟು ಜನ ತಿಳ್ಕೊಂಡಿರ್ತೀರ. ಅದು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ನೀವು ಯಾರೆಲ್ಲ ವ್ಲಾಗರ್ಸ್ ಇರ್ತೀರ, ನಿಮಗೆ ಅಷ್ಟೇ ಗೊತ್ತಿರುತ್ತೆ. ಸುಮಾರಷ್ಟು ಜನ ಇವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವಿಡಿಯೋ ಹಾಕಿದ ತಕ್ಷಣ ಇವ್ರಿಗೆ ದುಡ್ಡು ಬರುತ್ತೆ, ಅಥವಾ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಾರೋ ಅಷ್ಟು ದುಡ್ಡು ಇವ್ರಿಗೆ ಬರುತ್ತೆ, ಆ ರೀತಿ ಎಲ್ಲ ಥಿಂಕ್ ಮಾಡಿರ್ತೀರ. ಸೊ ಅದೆಲ್ಲ ಯಾವುದು ನಿಜ ಅಲ್ಲ. ಯೂಟ್ಯೂಬಿಂದ ಹಣ ಬರೋದಕ್ಕೆ ಮುಂಚೆ ಯೂಟ್ಯೂಬ್ ಅವರು ಕೆಲವೊಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಇಟ್ಟಿದ್ದಾರೆ. ಅದೇನಂತ ಅಂದರೆ, ತುಂಬ ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ನಿಮಗೆ ಯೂಟ್ಯೂಬಿಂದ ಹಣ ಬರಬೇಕು ಅಂದರೆ 1000 subscribers plus 4000 watch hours complete ಆಗಿರಬೇಕು. ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಆಗೋದಕ್ಕೆ ಈ ಒಂದು ರೂಲ್ಸ್ ಬೇಕಾಗಿಲ್ಲ. Just 500 subscribers and 3000 watch hours complete ಆದರೆ ಸಾಕು. ಅದು ಕೂಡ ಒಂದು ವರ್ಷದ ಒಳಗಡೆನೆ ಆಗಬೇಕು. ಇವತ್ತು ನೀವು ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅಂದರೆ ಏಪ್ರಿಲ್ 8ಗೆ, ನೆಕ್ಸ್ಟ್ ಇಯರ್ ಏಪ್ರಿಲ್ 8 ಒಳಗಡೆ ನಿಮ್ಮ ಚಾನಲಲ್ಲಿ 500 subscribers plus 3000 watch hours complete ಆಗಿರಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆನ್ ಆಗುತ್ತೆ. ಒಂದು ವರ್ಷದ ಒಳಗಡೆ, ಒಂದು ವಾರಕ್ಕೆ ಆಗ್ಬೋದು, ಒಂದು ತಿಂಗಳಿಗೆ ಆಗ್ಬೋದು, ಸೊ it depends ಅಂತ ಹೇಳ್ತಾ, ಸೊ ಈ ಒಂದು Youtube rules, ಈ ಒಂದು ರೂಲ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಎಷ್ಟು ಜನ ತಿಪ್ಪರ್ಲಾಗ ಹಾಕ್ತಾ ಇರ್ತಾರೆ, ಎಷ್ಟು ಜನ ಕಷ್ಟ ಪಡ್ತಾ ಇರ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನಾನು ಕೂಡ ಆ ಒಂದು ಸ್ಟೇಜ್ನ ದಾಟ್ಕೊಂಡೇ ಬಂದಿರೋಳು. ಸೊ ನಾನು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು. ಸುಮ್ಮನೆ ಮನೇಲಿ ಕುತ್ಕೊಂಡು ಬೋರ್ ಆಗ್ತಾ ಇದೆ, ಮಾಡೋದಕ್ಕೇನೂ ಕೆಲಸ ಇಲ್ಲ, ಮೊಬೈಲಲ್ಲಿ ಕರೆನ್ಸಿ ಯಾಕೆ ಹಾಕಿಸ್ತೀನಿ, ಮೊಬೈಲಲ್ಲಿ ಡೇಟಾ ಏನಕ್ಕೆ ಹಾಕಿಸ್ತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ನಾವು ಒಂದಿನಕ್ಕೆ 2 GB data ಹಾಕಿಸ್ಕೊಳ್ತೀವಿ, ಅದು ಖಾಲಿ ಆಗೋವರೆಗೂ ಮಲ್ಕೊಳ್ಳೋದಿಲ್ಲ ಅಂತೆ. ಅವ್ರಿಗೇನಕ್ಕೆ ಕೊಡಬೇಕು, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಎಷ್ಟು ಈಸಿಯಾಗಿ ಹೇಳ್ತಾ ಇದ್ರು. ಓ, ನೀವೇನು ಮಾಡ್ತಾ ಇದ್ದೀರಾ, 2 GB data ಖಾಲಿ ಮಾಡೋದ್ರಿಂದ ನಿಮಗೇನು ಸಿಗ್ತಾ ಇದೆ ಅಂತ ನಾನು ಕೇಳ್ತಾ ಇದ್ದೆ. ಮುಂಚೆ ಎಲ್ಲ ನನ್ನ ಮೊಬೈಲಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅರ್ಧ GB ಡಾಟಾನೂ ಕೂಡ ಖಾಲಿ ಆಗ್ತಿದ್ದಿಲ್ಲ. ನಾನು ಅಷ್ಟೂ ಕೂಡ ಮೊಬೈಲ್ ಯೂಸ್ ಮಾಡೋದಿಲ್ಲ, ಮಾಡ್ತಾನೂ ಇದ್ದಿದ್ದಿಲ್ಲ. ಸುಮ್ಮನೆ ಮೊಬೈಲ್ ಸ್ಕ್ರೋಲ್ ಮಾಡೋದ್ರಿಂದ ಏನು ಸಿಗುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಅದನ್ನು ಕೂಡ ಎಷ್ಟು ಲಿಮಿಟ್ ಅಷ್ಟೇ. ಅದನ್ನು ಬಿಟ್ಟು 2 GB data ಖಾಲಿ ಆಗೋವರೆಗೂ ಗೇಮ್ಸ್ ಅಂತೆ ಅದಂತೆ ಇದಂತೆ ಅಂತ ಆಡಿಕೊಂಡು ಮಾಡೋದಾದರೂ ಏನು? ತಿಂಗಳ ತಿಂಗಳ ನಾವು ಎಷ್ಟೊಂದು ದುಡ್ಡು ಕೊಟ್ಟು ಕರೆನ್ಸಿ ಹಾಕ್ಸ್ಕೊಳ್ತೀವಿ, ಏನು ಯೂಸ್ ಇದೆ ಅಷ್ಟೊಂದು ದುಡ್ಡು ಕೊಟ್ಟು ನಾವು ರೀಚಾರ್ಜ್ ಮಾಡಿಸೋದು ನಾವು? ಸೊ ತುಂಬ ಜನಕ್ಕೆ ಬೇಕು, ಅದು ಒಪ್ಕೊಳ್ತೀನಿ. ಬಟ್ ನನ್ನಂಥವಳಿಗೆ ಏನು ಯೂಸ್ ಇದೆ? ನಾನು ಯಾರಿಗೆ ಫೋನ್ ಮಾಡ್ತೀನಿ, ಯಾರಿಗೆ ಮೆಸೇಜ್ ಮಾಡ್ತೀನಿ, ಅಥವಾ ಡಾಟಾ ಏನಕ್ಕೆ ಬೇಕು? ತಿಂಗಳ 400 ರೂಪಾಯಿ, 350 ರೂಪಾಯಿ, 400 ರೂಪಾಯಿ ಇದೆ ಇವಾಗ ಕರೆನ್ಸಿ ಏರ್ಟೆಲಿಂದು, ಯಾಕೆ ಬೇಕು ಯಾಕೆ ಬೇಕು ಅಂತ ನಾನೇನು ದುಡಿತಾ ಇದ್ದೀನಿ ಅಂತ ನಾನು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು, ಸೊ ಮನೇಲೇ ಇದ್ದು ಹೆಂಗೋ ಸುಮ್ಮನೆ ನನಗೂ ಕೂಡ ತುಂಬಾ ಟ್ಯಾಲೆಂಟ್ ಇದೆ, ಅದನ್ನು ಕೂಡ ತುಂಬ ಜನ ನನ್ನ ಫ್ರೆಂಡ್ಸು ನನ್ನ ಕೇಳ್ತಾ ಇರ್ತಾರೆ. ಒಂದು ಡ್ರೆಸ್ ಆಗಿರ್ಬೋದು, ಒಂದು ಬ್ಲೌಸ್ ಸ್ಟಿಚಿಂಗ್ ಆಗಿರಬಹುದು, ಒಂದು ಡ್ರೆಸ್ನ ಕಸ್ಟಮೈಸ್ ಮಾಡಿಸೋದೇ ಆಗಿರಬಹುದು, ಒಂದು ಮೇಕಪ್ ಆಗಿರ್ಬೋದು, ಒಂದು ಹೇರ್ ಸ್ಟೈಲ್ ಆಗಿರ್ಬೋದು, ಒಂದು ಬ್ಯೂಟಿ tips ಆಗಿರ್ಬೋದು, ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ತಗೊಳ್ಳೋದಾಗಿರ್ಬೋದು. ಸುಮಾರಷ್ಟು ಜನ ನನ್ನ ಫ್ರೆಂಡ್ಸ್ ನನ್ನನ್ನೇ ಸಜೆಷನ್ ಕೇಳ್ತಾ ಇರ್ತಾರೆ. ಸೊ ನಾನು ಅಂದ್ಕೊಂಡೆ, ಹೋ ಹೌದು, ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ, ನಾನು ಯಾಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬಾರ್ದು, ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತಲ್ವಾ. ನನ್ನ ಒಂದು ಟೇಸ್ಟ್ನ ತುಂಬ ಜನ ಲೈಕ್ ಮಾಡ್ತಾರೆ, ನಾನು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀನಿ, ಯಾರ್ಯಾರ ಸ್ಕಿನ್ ಟೋನಿಗೆ ತಕ್ಕಂತೆಯೇ ಯಾವ ಶೇಡ್ಸ್ ಸೂಟ್ ಆಗುತ್ತೆ, ಯಾವ ಒಂದು ಡ್ರೆಸ್ಸಸ್ ಕಲರ್ ಸೂಟ್ ಆಗುತ್ತೆ, ಇದೆಲ್ಲ ಹೇಳ್ತಾ ಇರ್ತಾರಲ್ಲ. ಸೊ ಹೌದು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ, ಹಿಂಗೋ ಮನೇಲಿ ಸುಮ್ಮನೆ ಡೇಟಾ ಎಲ್ಲ ವೇಸ್ಟ್ ಮಾಡ್ತಾಯಿದ್ದೀನಿ, ಅದ್ರ ಬದಲು ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ಸೊ ಯೂಸ್ ಆಗ್ಬೋದು ಜನರಿಗೆ ಅಂತ ನಾನು ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಸೊ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡುವಾಗ ನನಗೆ ಏನೂ ಅದ್ರ ಬಗ್ಗೆ ಗೊತ್ತಿದ್ದಿಲ್ಲ, ಬಟ್ ನನಗೆ ರೂಲ್ಸ್ ಗೊತ್ತಿತ್ತು, ರೂಲ್ಸ್ ತಿಳ್ಕೊಂಡೇ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಎಷ್ಟು ನಿಮಿಷದ ವೀಡಿಯೋ ಹಾಕಬೇಕು, ಹೇಗೆ ಎಡಿಟ್ ಮಾಡಬೇಕು ಏನೂ ಗೊತ್ತಿರಲಿಲ್ಲ. ಎಲ್ಲ ಅದನ್ನು ಕೂಡ ನಾನು ಕಲ್ತ್ಕೊಂಡಿದ್ದು. ನಾನು ನಿಮಗೆ ಹೇಳ್ತಾ ಇದ್ದೀನಲ್ಲ, ಆ ಥರ ನೀವು ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ, ನನ್ನ ವೀಡಿಯೋದಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ. ಪ್ರತಿಯೊಂದು ಡೀಟೇಲಾಗಿ ನಾನು ಹೇಳ್ತೀನಿ, ಇಷ್ಟು ಡೀಟೇಲಾಗಿ ಯಾರೂ ಕೂಡ ಹೇಳಲ್ಲ. ನಾನು ನನ್ನ ಒಂದು ಚಾನಲ್ ಬಂದಿರೋ ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ಅದರಿಂದ ಹೊರಗಡೆ ಬಂದು ಈಗ ಎಷ್ಟೋ ಥಿಂಗ್ಸ್ನ ಕಲ್ತ್ಕೊಂಡು ನಂತರನೇ ನಿಮಗೂ ಆಗಬಾರ್ದು ಅಂತ ಈ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಈಗ ಯಾವ ರೀತಿ ವಿಡಿಯೋನ ಸ್ಟಾರ್ಟ್ ಮಾಡಿದರೆ ನಿಮಗೆ ಬೇಗ ಮಾನಿಟೈಸೇಷನ್ ಆಗುತ್ತೆ, ಬೇಗ ವ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. So first and foremost thing, most important thing ಅಂದರೆ ನೀವು ಒಂದು ಚಾನಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕಿಂತ ಮುಂಚೆ ಡಿಸೈಡ್ ಆಗಿರಬೇಕು, ನಾನು ಯಾವ ಒಂದು ಉದ್ದೇಶ ಇಟ್ಕೊಂಡು ಚಾನಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ. ಸೊ ನೀವೇನಾದರೂ ಹೌಸ್ ವೈಫ್ಸ್ಗಳು ಕುಕ್ಕಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿದರೆ ದಯವಿಟ್ಟು ಕುಕ್ಕಿಂಗ್ ಮಾತ್ರ ವೀಡಿಯೋಸ್ನ ಹಾಕಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿರೋರು ನೀವು ಒಂದು ಮಿಕ್ಸ್ಡ್ ಕಂಟೆಂಟ್, ನಿಮಗೆ ಗೊತ್ತಿರುತ್ತೆ, ನಾನು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡಿ ಟಿಫನ್ಗೆ ಏನು ರೆಡಿ ಮಾಡ್ತೀನಿ, ಮಕ್ಕಳಿಗೆ ಏನು ಟಿಫನ್ ಬಾಕ್ಸ್ ರೆಡಿ ಮಾಡ್ತೀನಿ, ಹಸ್ಬೆಂಡಿಗೆ ಏನು ರೆಡಿ ಮಾಡ್ತೀನಿ, ಮಧ್ಯಾಹ್ನ ಲಂಚ್ ಏನು, ನಾನು ಹೇಗೆ ಕೆಲಸಗಳನ್ನ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ಕೊಳ್ತೀನಿ, ಸ್ನ್ಯಾಕ್ಸ್ ಏನು ರೆಡಿ ಮಾಡ್ತೀನಿ, ಅದ್ರ ಮಧ್ಯದಲ್ಲಿ ನಿಮ್ಮದೊಂದು ಬ್ಯೂಟಿ tips, ನೀವೊಂದು ಸ್ಯಾರಿ ತೊಗೊಂಡಿರ್ತೀರ, ಅದ್ರದ್ದು ಒಂದು ಹಾಕಿರ್ತೀರ, ಆ್ಯಂಡ್ ಹೆಲ್ತಿ ಲೈಫ್ ಸ್ಟೈಲ್ ಬಗ್ಗೆ ಕೆಲವೊಬ್ಬರು tips ಶೇರ್ ಮಾಡಿರ್ತೀರ. ಸೊ ಇದೆಲ್ಲ ಬಂದುಬಿಟ್ಟು ಒಂದೇ ಒಂದು ಒಂದೇ ಒಂದು ವಿಡಿಯೋದಲ್ಲಿರೋದಕ್ಕೆ ಡೈಲಿ ವ್ಲಾಗ್ಸ್ ಅಂತ ಹೇಳ್ತೀವಿ. ಅಂದರೆ ದಿನನಿತ್ಯ ನಮ್ಮ ಜೀವನ ಶೈಲಿ ಯಾವ ರೀತಿ ಇದೆ ಅಂತೇಳಿ ತುಂಬ ಜನ ನೋಡೋದಕ್ಕೆ ಇಷ್ಟಪಡ್ತಾರೆ. ಯಾಕಂತ ಅಂದರೆ ತುಂಬ ಜನ ಹೌಸ್ ವೈಫ್ಗಳು ಸೋಂಬೇರಿಗಳ ಥರ ಮಲ್ಕೊಂಡೆ ತಿಂದೆ ಮಲ್ಕೊಂಡೆ ಏನೂ ಮಾಡ್ತಾ ಇರಲ್ಲ. ಅವರಿಗೆಲ್ಲ ನಿಮ್ಮಿಂದ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ, ಓ ನಾವು ಕೂಡ ಇದೇ ರೀತಿ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಇದೇ ರೀತಿ ಮನಿ ಸೇವಿಂಗ್ಸ್ tips ತುಂಬ ಜನ ಶೇರ್ ಮಾಡ್ತಾ ಇರ್ತೀರ ಹೌಸ್. ಸೊ ಇದೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೆ ವ್ಯೂಸ್ ಎಲ್ಲ ಜಾಸ್ತಿ ಬರುತ್ತೆ. ಕುಕ್ಕಿಂಗ್ ಚಾನಲ್ ಮಾಡೋರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಕಂಟಿನ್ಯೂಸ್ ಆಗಿ ನೀವು ದಿನಕ್ಕೆ ಒಂದಾದರೂ ವಿಡಿಯೋನ ಅಪ್ಲೋಡ್ ಮಾಡಿ. ವಿಡಿಯೋ ಶೂಟ್ ಮಾಡುವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಶೂಟ್ ಮಾಡ್ಕೊಳ್ಳಿ. ಯಾವ ರೀತಿ ಪ್ರತಿಯೊಂದನ್ನು ಕೂಡ ನೀಟಾಗಿ ಶೂಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಆ್ಯಂಡ್ ಯುಟೆನ್ಸಿಲ್ಸ್ ಕೂಡ ಚೆನ್ನಾಗಿರೋದನ್ನೇ ಯೂಸ್ ಮಾಡಬೇಕಾಗುತ್ತೆ. ಕುಕ್ಕಿಂಗ್ ಚಾನಲ್ ಮಾಡೋರು ನಿಮ್ಮ ಒಂದು ಕುಕ್ಕಿಂಗ್ ಚಾನಲಲ್ಲಿ ವ್ಯೂಸ್ ಜಾಸ್ತಿ ಬರಬೇಕು ಅಂದರೆ ಏನು ಮಾಡಬೇಕು? ಸಮ್ಮರ್ ಸೀಸನ್ಗೆ ದೇಹಕ್ಕೆ ತಂಪಾಗುವಂತಹ ಐಟಮ್ಸ್ಗಳು ಅಂದರೆ ಈ ಒಂದು ಜ್ಯೂಸಸ್ ಆಗಿರಬಹುದು, ಫಲೂದಾ ಆಗಿರಬಹುದು, ಈ ರೀತಿ. ಆ್ಯಂಡ್ ಕರ್ಡ್ ರೈಸು, ಆಮೇಲೆ ಸಮ್ಮರ್ ಸೀಸನಲ್ಲಿ ಹುಡುಕ್ತಾ ಇರ್ತಾರೆ ಮಜ್ಜಿಗೆ ಹುಳಿ, ಈ ರೀತಿ ಒಂದು ಐಟಮ್ಸು.
ಸೊ ಬಾಡಿಗೆ ಕೂಲ್ ಆಗುವಂತಹ ಒಂದು ಐಟಮ್ಸ್ನ ಜನರು ಮಾಡೋದಕ್ಕೆ ರೆಸಿಪಿ ಸರ್ಚ್ ಮಾಡ್ತಾ ಇರ್ತಾರೆ. ಇವನ್ ನಾನು ಇಷ್ಟೊಂದು ಅಡುಗೆ ಕಲಿತು ಪರ್ಫೆಕ್ಟ್ ಇದ್ರೂ ಸಹ ನಾನು ಹೊಸ ರೆಸಿಪಿನ ಟ್ರೈ ಮಾಡಬೇಕಾದ್ರೆ ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ನೋಡಿಬಿಟ್ಟೆ ನಾನು ಮಾಡೋದು. ಸೊ ಅದ್ರ ಮಧ್ಯದಲ್ಲಿ ನೀವು ಕುಕ್ಕಿಂಗ್ ಮಾಡುವಾಗ ಮಧ್ಯದಲ್ಲಿ ಇದು ತಳ ಹಿಡಿಬಾರ್ದು ಅಂದರೆ ಏನು ಯೂಸ್ ಏನು, ಆ tips ಇರ್ತಾವಲ್ಲ, ಸೀದೋಗ್ಬಾರ್ದು ಅಂದರೆ ಏನು, ಬೇಗ ಕಲರ್ ಚೇಂಜ್ ಆಗಬೇಕು ಆನಿಯನ್ ಅಂದರೆ ಏನು, ಟೊಮೆಟೊ ಬೇಗ ಸಾಫ್ಟ್, ಈ ರೀತಿ tips ಇರ್ತಾವಲ್ಲ, ಇದನ್ನು ಶೇರ್ ಮಾಡಿದಾಗ ಜನರಿಗೆ ಖುಷಿ ಆಗುತ್ತೆ. ಅವರು ಕೂಡ ಅಡುಗೆ ಮಾಡುವಾಗ ಓ ಈ ಟಿಪ್ ಹೇಳಿದ್ರಾ, ಹಿಂಗಾದರೆ ಹಿಂಗೆ ಅಂತ. ನಾನು ಅದಕ್ಕೋಸ್ಕರನೇ ಯೂಟ್ಯೂಬ್ನ ನೋಡಿಬಿಟ್ಟು ಕುಕ್ಕಿಂಗ್ನ ಮಾಡ್ತೀನಿ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡುವಾಗ. ಸಮ್ಮರ್ ಸೀಸನಿಗೆ ಬೇಕಾದಂತಹ ತಿಂಡಿಗಳು, ಈ ಒಂದು ಸೀಸನಲ್ಲಿ ಯಾವ್ಯಾವ ವೆಜಿಟೇಬಲ್ಸ್ ಸಿಗುತ್ತೆ, ಹಲಸಿನಕಾಯಿ ಸಿಗುತ್ತೆ, ಅದ್ರ ಪಲ್ಯ ಶೂಟ್ ಮಾಡ್ಬೋದು, ಅದ್ರ ಕಬಾಬ್, ಬಿರಿಯಾನಿ, ಈ ರೀತಿ ಈ ಒಂದು ಸೀಸನಲ್ಲಿ ಯಾವ ಯಾವ ರೀತಿ ಫುಡ್ಸ್ನ ಟ್ರೈ ಮಾಡ್ಬೋದು ಆ ರೀತಿದು. ಆಮೇಲೆ ಹಬ್ಬಗಳು ಬಂದಾಗ ಹೋಳಿಗೆ, ಕಟ್ಸಾರಿನ ರೆಸಿಪಿ ತುಂಬ ಜನಕ್ಕೆ ಗೊತ್ತಿರಲ್ಲ, ಹೋಳಿಗೆ ಯಾವ ರೀತಿ ಪರ್ಫೆಕ್ಟಾಗಿ ಮಾಡೋದು, ಈ ರೀತಿ ಯಾವ್ಯಾವ ಸೀಸನಿಗೆ ತಕ್ಕಂತೆ ನೀವು ಅಡುಗೆಗಳನ್ನ ಪೋಸ್ಟ್ ಮಾಡಿದರೆ ಖಂಡಿತ ನಿಮ್ಮ ಒಂದು ಚಾನಲ್ ವ್ಯೂಸ್ ಬೇಗ ರೀಚ್ ಆಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ತುಂಬ ಬೇಗ ಬರ್ತಾರೆ. ಕುಕ್ಕಿಂಗ್ ವೀಡಿಯೋಸ್ಗೆ ತುಂಬ ಅಂದರೆ ತುಂಬ ಬೇಗ ಬರ್ತಾರೆ. ಹಾಗೆ ನೀವು ಅದನ್ನೇ ಶಾರ್ಟ್ ವಿಡಿಯೋಗೆ ಕನ್ವರ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲೂ ಹಾಕಿ ಆ್ಯಂಡ್ ನಿಮ್ಮ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಬಹುದು. ಇದರಿಂದನೂ ಕೂಡ ಸಬ್ಸ್ಕ್ರೈಬರ್ಸ್ ತುಂಬ ಬೇಗ ಗೇನ್ ಆಗ್ತಾರೆ. ನಾನು ಹೇಳ್ದಂಗೆ ಯೂಟ್ಯೂಬಲ್ಲಿ ಶಾರ್ಟ್ಸ್ಗೆ ಯಾವುದೇ ರೀತಿ ಕಾಪಿರೈಟ್ ಇಶ್ಯೂಸ್ ಇರೋದಿಲ್ಲ. ನೀವು ಸಿನಿಮಾ ಸಾಂಗ್ಸ್ನು ಕೂಡ ಬೇಕಿದ್ದರೆ ಯೂಸ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಸಾಂಗಿಂದನೂ ಕೂಡ ಜನರಿಗೆ ನೋಡೋ ವಿಡಿಯೋ ಇಷ್ಟ ಆಗುತ್ತೆ. ಸೊ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ. ಇನ್ನು ರಂಗೋಲಿ ಡಿಸೈನ್ಸ್ ತುಂಬ ಜನ ನನಗೆ ಕಮೆಂಟ್ ಮಾಡಿರ್ತೀರ, ಅಕ್ಕ ನಮ್ಮ ರಂಗೋಲಿ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಸೊ ನೀವು ಅಷ್ಟೇ ಹಬ್ಬಗಳು ಬಂದಾಗ ಸ್ವಲ್ಪ ದೊಡ್ಡ ದೊಡ್ಡ ರಂಗೋಲಿ, ಕಲರ್ ಯಾವ ರೀತಿ ಫಿಲ್ ಮಾಡೋದು ಆ್ಯಂಡ್ ರಂಗೋಲಿಯಲ್ಲೂ ಕೆಲವೊಂದು tips ಆ್ಯಂಡ್ ಟ್ರಿಕ್ಸ್ ಇರ್ತವೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ವಿಡಿಯೋ ಮಾಡೋದ್ರಿಂದ ಒಂದು ಎರಡು ವೀಡಿಯೋಸ್ಗೆ ವ್ಯೂಸ್ ಬರೋದಿಲ್ಲ. ಖಂಡಿತ ಸ್ಟಾರ್ಟಿಂಗಲ್ಲಿ ತುಂಬಾ ಕಾಡಿಸ್ತಾರೆ ಯೂಟ್ಯೂಬ್ ಅವ್ರು, ರೆಕಮೆಂಡೇ ಮಾಡ್ತಾ ಇರಲ್ಲ. ಒಂದು ಎರಡು ವೀಡಿಯೋಸ್ಗೆ ವ್ಯೂಸ್ ಬರಲಿಲ್ಲ ಅಂದರೂ ನಿಮ್ಮ ನೆಕ್ಸ್ಟ್ ವ್ಯೂಸ್ ಇದೆ ಅಲ್ಲ, ತುಂಬ ಹೈ ಲೆವೆಲಲ್ಲೇ ರೀಚ್ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಸಾಕ್ಷಿ. ಸ್ಟಾರ್ಟಿಂಗ್ ನನಗೂ ಕೂಡ ಎಷ್ಟೋ ಕಷ್ಟಪಟ್ಟು ವಿಡಿಯೋ ಮಾಡಿದ್ರೂ ವ್ಯೂಸ್ ಬರದೇ ಇದ್ದಾಗ ಡಿಸಪಾಯಿಂಟ್ ಆಗಿ ನಾನು ಚಾನಲ್ನೇ ಸ್ಟಾಪ್ ಮಾಡೋಣ ಅಂತ ಅನಿಸಿದ್ರೂ ಕೂಡ ನಾನು ಬಿಡದೆ ಛಲದಿಂದ, ಇಲ್ಲ ನಾನು ಒಂದು ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಸಮುದ್ರಕ್ಕೆ ಬಿದ್ದಿದ್ದೀನಿ, ಒಂದು ನದಿಗೆ ಬಿದ್ದಿದ್ದೀನಿ, ನಾನು ದಡ ಸೇರಲೇಬೇಕು, ಎಷ್ಟಾದರೂ ಕಷ್ಟ ಆಗಲಿ ಅಂತ ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನನಗೆ ಪೇಮೆಂಟ್ ಬರೋ ಹಾಗೆ ಆಗಿದೆ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾವ ಒಂದು ಕಂಟೆಂಟಿಂದ ಸ್ಯಾರಿ ಕುಚ್ಚು ಮಾಡ್ತಾಯಿದ್ರೆ ಅದನ್ನೇ ಕಂಟಿನ್ಯೂ ಮಾಡಿ, ಬ್ಲೌಸ್ ಸ್ಟಿಚಿಂಗ್ ಇದ್ದರೆ ಅದೇ ಕಂಟಿನ್ಯೂ ಮಾಡಿ, ಮಿಕ್ಸ್ಡ್ ಕಂಟೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಬೇರೆ ಕಂಟೆಂಟ್ ತೊಗೊಂಬಂದು ನಿಮ್ಮದ್ರಲ್ಲಿ ಮಿಕ್ಸ್ ಮಾಡಿದರೆ ಖಂಡಿತ ನಿಮ್ಮ ಚಾನಲ್ನ ಯೂಟ್ಯೂಬವರು ರೆಕಮೆಂಡ್ ಮಾಡಲ್ಲ, ಆ್ಯಂಡ್ ನೋಡುವಂಥ ಸಬ್ಸ್ಕ್ರೈಬರ್ಸ್ಗೂ ಕೂಡ ಇಷ್ಟ ಆಗೋದಿಲ್ಲ. ಆ್ಯಂಡ್ ಇನ್ನೂ ಒಂದು ಏನು ಟಿಪ್ ಹೇಳಬೇಕು ಅಂತ ಅಂದರೆ, ಸೊ ಎಸ್, ಮಿಕ್ಸ್ಡ್ ಕಂಟೆಂಟ್ ಮಾಡೋದ್ರಿಂದ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಲ್ಲ. ನೀವು ವಿಡಿಯೋ ಲೆಂತ್, ನಾನು ಸ್ಟಾರ್ಟಿಂಗ್ ಇದೇ ಮಿಸ್ಟೇಕ್ ಮಾಡಿ ನಂದು ಬೇಗನೆ ಮಾನಿಟೈಸೇಷನ್ ಆನ್ ಆಗ್ತಿತ್ತು, ಅದಕ್ಕೆ 6 ಮಂತ್ ಟೈಮ್ ತಗೊಳ್ತು ಅಂತ ಅನಿಸುತ್ತೆ. 5 minutes, 2 minutes, 3 minutes, 10 minutes ಈ ರೀತಿ ಮಾಡ್ತಾ ಇರ್ತೀರ, ತುಂಬ ಜನ ಮಾಡ್ತಿರ್ತೀರ ಬಿಗಿನರ್ಸು. ಬಟ್ ನೀವು ನಿಮ್ಮ ವಿಡಿಯೋನ 10, ಸಾರಿ, 10 ಅಲ್ಲ, 20 ಮಿನಿಟ್ಸ್ಗಿಂತ ಜಾಸ್ತಿ ಮಾಡಿ. ಅದರಿಂದ ನಿಮ್ಮ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತೀನಿ. ನಾನು ಈ ಒಂದು ಮಿಸ್ಟೇಕ್ನ ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 20 ಮಿನಿಟ್ಸ್ಗಿಂತ ಜಾಸ್ತಿ ಇರುವಂತಹ ವಿಡಿಯೋ ಮಾಡಿ. ಈಗ 5 ನಿಮಿಷದ ವಿಡಿಯೋನ ಎಷ್ಟು ಜನ, ಸೊ 12 ಮೆಂಬರ್ಸ್ ನೋಡಿದರೆ ಅದು ಸ್ಕಿಪ್ ಮಾಡಲಿಲ್ದಂಗೆ 1 ವಾಚ್ ಅವರ್ ಆಗುತ್ತೆ. ಅದೇ ನೀವು 20 ಮಿನಿಟ್ಸ್ ವಿಡಿಯೋನ ಮೂರೇ ಮೂರು ಜನ ನೋಡಿದ್ರೂ ಸಹ ನಿಮಗೆ 1 ವಾಚ್ ಅವರ್ ಸಿಗುತ್ತೆ ಈ ರೀತಿ. ಸೊ ದಯವಿಟ್ಟು ವಿಡಿಯೋ ಲೆಂತ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಇನ್ನೂ ಒಂದು, ನೀವೇನು ಕಂಟೆಂಟ್, ನೆಕ್ಸ್ಟ್ ಕಂಟೆಂಟ್ ನಂದೇನು ಅಂತ ಪ್ಲ್ಯಾನ್ನ ಬರೆದಿಟ್ಕೊಳ್ಳಿ ಒಂದು ಬುಕ್ ತೊಗೊಂಡು ದಯವಿಟ್ಟು. ಯಾಕಂತ ಅಂದರೆ ನಾವು ವಿಡಿಯೋ ಶೂಟ್ ಮಾಡುವಾಗ ನಮಗೆ ಐಡಿಯಾಸ್ ಬಂದಿರುತ್ತಲ್ಲ, ಅದೆಲ್ಲ ಮರ್ತೋಗುತ್ತೆ. ನನಗೂ ಅಷ್ಟೇ, ನೈಟ್ ನಿದ್ದೆ ಮಾಡುವಾಗ, ಒಂದು ಹೊತ್ತಲ್ಲಿ ಎಚ್ಚರ ಆದಾಗ, ಬೆಳಗಿನ ಜಾವ ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು ಅಂತ ತುಂಬಾ ಐಡಿಯಾಸ್ ಬರ್ತಾ ಇರುತ್ತೆ. ಅದನ್ನು ಒಂದು ಕಡೆ ಬರೆದಿಟ್ಕೊಂಡ್ರೆ ನೀವು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವು ಒಂದು ವಿಡಿಯೋ ಮಾಡ್ತೀರಾ ಅಂದರೆ ಅದ್ರ ಹಿಂದಿನ ದಿನವೇ ಎಲ್ಲ ಪ್ಲ್ಯಾನ್ಸು ಮಾಡ್ಕೊಂಡು ಇಟ್ಕೊಳ್ಳಿ. ಇದರಿಂದ ನಿಮ್ಮ ವಿಡಿಯೋ ಕ್ಲಾರಿಟಿ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಎಡಿಟಿಂಗ್ ಮಾಡುವಾಗ ತುಂಬ ಜನ ಮಿಸ್ಟೇಕ್ಸ್ ಮಾಡ್ತೀರಾ. ಎಡಿಟಿಂಗ್ ಮಾಡುವಾಗ ದಯವಿಟ್ಟು ಮೊಬೈಲ್ನ ಯೂಟ್ಯೂಬ್ ಸೈಜ್, ಅಂದರೆ ಇನ್ಶಾಟಲ್ಲೇ ಆಗಲಿ ಯೂಟ್ಯೂಬಿನ ಸೈಜ್ ಏನಿದೆ ಒಂದು ರೆಸಲ್ಯೂಷನ್ನು, ಅದೇ ಒಂದು ಸೈಜ್ಗೆ ಎಡಿಟ್ ಮಾಡಿ. ತುಂಬ ಜನ ಈ ಮಿಸ್ಟೇಕ್ ಮಾಡ್ತೀರಾ ಸ್ಟಾರ್ಟಿಂಗ್ ಬಿಗಿನರ್ಸ್ ಯೂಟ್ಯೂಬರ್ಸ್, ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯೂಟ್ಯೂಬ್ ಚಾನಲ್ಗೆ ಯಾವ ಒಂದು ಸೈಜಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅದೇ ಒಂದು ಸೈಜ್ಗೆ ರೆಸೊಲ್ಯೂಷನ್ನ ಕೊಟ್ಕೊಂಡು ಅಪ್ಲೋಡ್ ಮಾಡಿ. ಇದರಿಂದನೂ ಕೂಡ ವ್ಯೂಸ್ ಡೌನ್ ಆಗೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಔಟ್ಡೋರ್ ಶೂಟ್ಸ್, ನೀವು ಹೊರಗಡೆ ವೀಡಿಯೋಸ್ನ ಶೂಟ್ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಈಗ ಮನೇಲೇ ಶೂಟ್ ಮಾಡ್ತೀರಾ, ಅದ್ರ ಮಧ್ಯದಲ್ಲಿ ಒಂದು ನೀವೇನಾದರೂ ಪಿಕ್ನಿಕ್ ಹೋಗಿರ್ತೀರಾ, ಟೂರ್ ಹೋಗಿರ್ತೀರಾ, ಅಥವಾ ಹೊರಗಡೆ ಹೋಗಿ ಏನೋ ಒಂದು ಫ್ಯಾಮಿಲಿ ಜೊತೆ ಎಂಜಾಯ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತೀರಾ, ಅಥವಾ ದೇವ್ರಿಗೆ ಹೋಗಿರ್ತೀರಾ, ತೇರುಗಳಿರುತ್ತೆ, ಇವಾಗ ಜಾತ್ರೆಗಳಿರುತ್ತೆ, ಅಲ್ಲೆಲ್ಲ ನೀವು ವಿಡಿಯೋ ಅಟ್ಲೀಸ್ಟ್ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ಅಂದರೂ ನೀವು ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡ್ಕೊಂಡು ಬಂದು ಮನೆಯಲ್ಲಿ ಎಡಿಟ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿ. ಖಂಡಿತ ಈ ಥರ ಒಂದು ಇದಕ್ಕೆ ವ್ಯೂಸ್ 100% ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಹಾಗಾಗಿ ಔಟ್ಡೋರ್ ಶೂಟ್ಸ್ನ ಜಾಸ್ತಿ ಮಾಡಿ. ಆ್ಯಂಡ್ ನೀವು ಶೂಟ್ ಮಾಡುವಾಗ ದಯವಿಟ್ಟು ತುಂಬಾ ಬೆಳಕಿರುವಂತಹ ಪ್ಲೇಸಲ್ಲಿ ಕುತ್ಕೊಂಡು ಶೂಟ್ ಮಾಡಿ, ಅಥವಾ ಒಂದು ರಿಂಗ್ ಲೈಟ್ನ ಯೂಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಳಗಡೆ ಎಲ್ಲ ತುಂಬ ಕತ್ಕತ್ಲೆ ಇರುತ್ತೆ, ಅದರಲ್ಲಿ ಶೂಟ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಕ್ವಾಲಿಟಿ ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ. ನೀವು ಯಾವುದೇ ಒಂದು ವಿಡಿಯೋದಲ್ಲಿ ಶೂಟ್ ಮಾಡಿದ್ರೂ ಕೂಡ ಸ್ವಲ್ಪ ಲೈಟ್ ಇರುವಂತಹ ಜಾಗ ಅಥವಾ ಬಿಗಿನರ್ಸ್ಗೆ ನಿಮಗೆ ರಿಂಗ್ ಲೈಟ್ ತೊಗೊಳಕ್ಕೆ, ನಾನು ಕೂಡ ರಿಂಗ್ ಲೈಟ್ ತೊಗೊಂಡಿದ್ದಿಲ್ಲ. ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡಿಂದ ಯಾರ್ದೋ ಸ್ವಲ್ಪ ಮುರಿದೋಗಿತ್ತು, ಆ ಒಂದು ರಿಂಗ್ ಲೈಟಿಗೆ ಸ್ಟ್ಯಾಂಡ್ ಇರಲಿಲ್ಲ, ಏನಿರಲಿಲ್ಲ. ನಾನು ಅದನ್ನೇ ಎಲ್ಲೋ ಹಿಂಗೆ ಪ್ಲೇಸ್ ಮಾಡಿಕೊಂಡು ಕಷ್ಟಪಟ್ಕೊಂಡು ವಿಡಿಯೋ ಮಾಡಿ ಆಮೇಲೆ ನಾನು ಇವಾಗ ಸ್ವಂತದ್ದು ರಿಂಗ್ ಲೈಟ್ ತೊಗೊಂಡಿರೋದು. ಅದು ಚಿಕ್ಕ ತೊಗೊಂಡಿದ್ದೀನಿ. Actually Amazon Great Indian Festival ಸೇಲಲ್ಲಿ 500 ರುಪೀಸ್ಗೆ ಇತ್ತು. ಆ್ಯಕ್ಚುಲಿ ಫ್ಲಿಪ್ಕಾರ್ಟ್ ಸ್ಮಾರ್ಟ್ ಬೈ, ಸಾರಿ ಫ್ಲಿಪ್ಕಾರ್ಟಲ್ಲ, ಅಮೆಝಾನ್ ಚಾಯ್ಸ್ ಅಂತ ಅಮೆಝಾನ್ ಅವರೇ ಬ್ರ್ಯಾಂಡಿಂದಿದು ರಿಂಗ್ ಲೈಟ್ ಜಸ್ಟ್ 500 ರುಪೀಸ್ಗೆ ಇತ್ತು. ಅದನ್ನೇ ತೊಗೊಂಡಿರೋದು ನಾನು ಕೂಡ. ಇವಾಗ ತುಂಬ ದೊಡ್ಡ ರಿಂಗ್ ಲೈಟ್ಸ್ ಎಲ್ಲ ಏನು ತೊಗೊಂಡಿಲ್ಲ, ಇನ್ ಫ್ಯೂಚರಲ್ಲಿ ನೋಡೋಣ ಅಂತ. ನಿಮಗೆ ರಿಂಗ್ ಲೈಟ್ ತೊಗೊಳಕ್ಕಾಗಿಲ್ಲ ಅಂದರೆ ಮೊಬೈಲಿಂದು ಟಾರ್ಚ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡಿ, ಅದರಿಂದನೂ ಕೂಡ ತುಂಬಾ ಕ್ಲಾರಿಟಿ ಬರುತ್ತೆ. ನಾನು ಇನಿಷಿಯಲ್ ಡೇ ಸ್ಟಾರ್ಟಿಂಗ್ ವಿಡಿಯೋಸ್ ಮಾಡುವಾಗ ಇದೇ ಟ್ರಿಕ್ನ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಟ್ರೈ ಮಾಡಿ ನೋಡಿ. ಆ್ಯಂಡ್ ಒಂದು ಮೈಕ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನು ತುಂಬ ವೀಡಿಯೋಸ್ಗೆ ಯೂಸ್ ಮಾಡಲ್ಲ. ಮನೆ ಹತ್ರ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಈ ಒಂದು ಮೈಕ್ನ ನಾನು ತೊಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ ಜಸ್ಟ್ 150 ರುಪೀಸ್ ಏನೋ ಅಷ್ಟೇ. ಇದ್ರ ಲಿಂಕ್ ತುಂಬ ಜನ ಕೇಳ್ತಾ ಇದ್ದೀರಾ, ಲಿಂಕ್ ಮಿಸ್ ಆಗಿದೆ, ಅಕಸ್ಮಾತ್ ಹುಡುಕ್ತೀನಿ ಇನ್ನೊಂದು ಸಲ ಸಿಕ್ಕರೆ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜಸ್ಟ್ 150 ರುಪೀಸ್ ಅನಿಸುತ್ತೆ, ವೈರ್ಲೆಸ್ ಮೈಕ್ ಇದು. ಸೊ ಜಸ್ಟ್ ಹಿಂಗೆ ಹಾಕ್ಕೊಂಡ್ರೆ ಸಾಕು, ಅಂದರೆ ನಿಮ್ಮ ವಾಯ್ಸ್ ಕೂಡ ತುಂಬ ಕ್ಲಾರಿಟಿ ಬರುತ್ತೆ. ಅಕ್ಕಪಕ್ಕ ಏನೇ ಸೌಂಡ್ ಇದ್ರೂ ಕೂಡ ಕೇಳಲ್ಲ. ಅದರಿಂದನೂ ಕೂಡ ನಿಮಗೆ ವ್ಯೂಸು ಜಾಸ್ತಿ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಅಂದರೆ video quality and voice clarity ಇದ್ದರೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಎಸ್, ನಾನು ಮಾಡೋ ಮಿಸ್ಟೇಕ್ ನೀವು ಮಾಡಬೇಡಿ. ಇವಾಗೇನೂ ಮಾಡಿದ್ದೀನಿ. ನಿಮ್ಮ ಮೊಬೈಲಲ್ಲಿ ಯಾವಾಗಲೂ ನೀವು ಬ್ರೈಟ್ನೆಸ್ನ ತುಂಬಾ ಕಡಿಮೆ ಇಟ್ಕೊಂಡಿರ್ತೀರ. ದಯವಿಟ್ಟು ಈ ರೀತಿ ಮುಂದೆ ಬಂದು ಮಾತಾಡುವಾಗ ಬ್ರೈಟ್ನೆಸ್ನ ಫುಲ್ ಇಟ್ಕೊಂಡು ಮಾತಾಡಿ ನೋಡಿ. ಇವಾಗ ಜಸ್ಟ್ ನಾನು ಈಗ ಫ್ಲ್ಯಾಶ್ ಆಯಿತು ನಿಮಗೆ ಟಿಪ್ ಹೇಳುವಾಗ, ನಾನು ಕೂಡ ಇನ್ನೂ ಮರಿತೀನಿ. So it's okay, ring light ಇದೆ ನನಗೆ ಪರವಾಗಿಲ್ಲ. ನೀವೇನಾದರೂ ಮಾತಾಡುವಾಗ ದಯವಿಟ್ಟು ಬ್ರೈಟ್ನೆಸ್ನ ಫುಲ್ ಕೊಟ್ಕೊಂಡು ಮಾತಾಡೋದ್ರಿಂದ ನಿಮ್ಗೆ ಒಂದು ಲೈಟೆಲ್ಲ ನಿಮ್ಮ ಫೇಸ್ ಮೇಲೆ ಬೀಳುತ್ತೆ, ಅದು ಕ್ಲಾರಿಟಿಯಾಗಿ ಕಾಣುತ್ತೆ. ಸೊ ಈ ಒಂದು ಟಿಪ್ ಆಯಿತಾ? ಹಾಂ, ನೀವು ತುಂಬ ಶೈ ಫೀಲ್ ಮಾಡ್ತಾ ಇರ್ತೀರ ಇನಿಷಿಯಲ್ ಡೇಸಲ್ಲಿ. ನನ್ನ ಫ್ರೆಂಡ್ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವರು ಕೂಡ ಅದನ್ನೇ ಹೇಳ್ತಾರೆ, ನನ್ನ ಫ್ರೆಂಡ್ ಎಷ್ಟು ಈಸಿಯಾಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾಳೆ, ನನಗೆ ಬರ್ತಾನೆ ಇಲ್ಲ, ತುಂಬ ನಾಚಿಕೆ ಆಗ್ತಾಯಿದೆ, ತುಂಬ ಶೈ ಫೀಲ್ ಆಗ್ತಾಯಿದೆ ಅಂತ. ಇನಿಷಿಯಲ್ ಡೇಸಲ್ಲಿ ನನಗೂ ಹಂಗೆ ಅನ್ನಿಸ್ತಿತ್ತು, ಓ ಜನ ನನ್ನ ನೋಡಿ ಹೇಗೆ ಅಂದ್ಕೊಳ್ತಾರೋ ಏನೋ, ನಾನು ಚೆನ್ನಾಗಿ ಮಾತಾಡ್ತಿದ್ದೀನೋ ಇಲ್ವೋ, ಎಷ್ಟು ಸಲ ನೋಡ್ಕೊಳ್ಳೋದು ಮತ್ತೆ ನೋಡ್ಕೊಳ್ಳೋದು. ಅಂದರೆ ನನಗೆ ಇನಿಷಿಯಲ್ ಡೇಸಲ್ಲಿ ಮಾನಿಟೈಸ್ ಆಗೋಕ್ಕಿಂತ ಮುಂಚೆ ಸಡನ್ನಾಗಿ ನನ್ನ ಚಾನಲಲ್ಲಿ ವ್ಯೂಸ್ ತುಂಬಾ ಕಡಿಮೆ ಆಗೋಕ್ಕೆ ಶುರು ಆಯಿತು. ತುಂಬ ಅಂದರೆ ತುಂಬ ಕಡಿಮೆ ಆಗೋಕ್ಕೆ ಶುರು ಆಯಿತು. ಅದು ಯಾಕಪ್ಪ ಅಂತ ಅಂದರೆ, ಕಾಪಿರೈಟ್ ಇಶ್ಯೂಸ್, ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕೊಡ್ತಾ ಇದ್ದೆ. ನೋ ಕಾಪಿರೈಟ್ ಮ್ಯೂಸಿಕ್ಸ್ನ ಡೌನ್ಲೋಡ್ ಮಾಡಿ ಕೊಟ್ಟರು ಸಹ ನನಗೆ ಅದು ಕೆಲವೊಂದು ಸಲ ಕಾಪಿರೈಟ್ ಇಶ್ಯೂಸ್ ಆಗ್ತಾಯಿತ್ತು. ಅದನ್ನು ನಾನು ರಿಮೂವ್ ಮಾಡಿದ್ರೂ ಸಹ ನಿಮ್ಮ ಒಂದು ವಿಡಿಯೋಗೆ ಕಾಪಿರೈಟ್ ಬಂತು ಅಂದರೆ ಅದ್ರ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಕ್ಕಂಥ 3ರಿಂದ 4 ವೀಡಿಯೋಸ್ಗೆ ನಿಮಗೆ ವ್ಯೂಸ್ ಫುಲ್ ಡೌನ್ ಆಗುತ್ತೆ. ಅದೇ ರೀತಿ ನನಗೆ ಆ ಒಂದು ತಪ್ಪನ್ನ ನಾನು ತಿದ್ಕೊಳ್ಳೇ ಇಲ್ಲ. ಅದು ರೀಸೆಂಟಾಗಿ ನನಗೆ ಗೊತ್ತಾಗಿದ್ದು ಈ ರೀತಿನೂ ಆಗುತ್ತೆ ಅಂತ. ಅವಾಗಿಂದ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ನೀವು ನೋಡ್ಬೋದು. ಸೊ ಕಾಪಿರೈಟ್ ಬಂದುಬಿಟ್ರೆ ನೆಕ್ಸ್ಟ್ ವೀಡಿಯೋಸ್ ವ್ಯೂಸೇ ಬರೋದಿಲ್ಲ ಫ್ರೆಂಡ್ಸ್, ದಯವಿಟ್ಟು ಅದನ್ನು ಹುಷಾರಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನು ಬರೋಣ ಟಾಪಿಕ್ಕಿಗೆ. ಮಾನಿಟೈಸ್ ಆಗೋಕ್ಕಿಂತ ಮುಂಚೆ ಈ ರೀತಿ ಫ್ರಂಟ್ ಕ್ಯಾಮ್ರಾದಲ್ಲಿ ಆ ಟೈಮಲ್ಲಿ ವ್ಯೂಸ್ ಎಲ್ಲ ಡೌನ್ ಆಗೋಯ್ತಲ್ಲ, ಅಯ್ಯೋ ನನ್ನ channel monitize ಆಗುತ್ತೋ ಇಲ್ಲೋ, ಜನರು ಎಲ್ಲ ನನಗೆ ಏನಮ್ಮ ನಿನ್ನ ಚಾನಲ್ ಏನಾಯಿತು ಹಾಗೆ ಹಿಂಗೆ ಅಂತ ಎಲ್ಲಿ ಕೇಳ್ತಾರೋ ಅಂತ ಹೀಯಾಳ್ಸಿ ಮಾತಾಡ್ತಾರೋ. ಮೊದಲೇ ನಾನು ಒಂದು ಪುಟ್ಟ ಹಳ್ಳಿ ಇರೋ ಹುಡುಗಿ, ನಮ್ಮ ಅಕ್ಕಪಕ್ಕ ಹಳ್ಳಿ ಎಲ್ಲೂ ಕೂಡ ಯಾರೂ ಯೂಟ್ಯೂಬರ್ಸ್ ಇಲ್ಲ, ನಾನೊಬ್ಬಳೇ ಸ್ಟಾರ್ಟ್ ಮಾಡಿರೋದು. ಸೊ ಸಿಮ್ಮೆಗುಲ್ಲದು ಯಾರಿಗೂ ಇಲ್ಲದೆ ಇರೋದು ಇವಳಿಗೆ ಇವಳೇ ಮಾಡ್ತಾ ಇದ್ದಾಳೆ ತುಂಬ ಜನ ಅಂದ್ಕೊಂಡಿದ್ದಾರೆ, ಬೆನ್ನಿಂದ ಮಾತಾಡಿದ್ದಾರೆ. ಇನ್ನೂ ಜಾಸ್ತಿ ಅದನ್ನು ನನ್ನ ಮುಂದೆ ಬಂದು ಮಾತಾಡಿಬಿಟ್ರೆ ನನಗೆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಶೈ ಫೀಲ್ ಆಗಿ ತುಂಬ ಸಲ ನಾನು ಕ್ಯಾಮ್ರಾ ಮುಂದೆ ಬಂದು ಮಾತೇ ಆಡಿಲ್ಲ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಸೊ ನೀವು ಚಾನಲ್ ಸ್ಟಾರ್ಟ್ ಮಾಡುವಾಗ ನಿಮ್ಮ ಪೇರೆಂಟ್ಸು, ನಿಮ್ಮ ಹಸ್ಬೆಂಡ್ಸು, ನಿಮ್ಮ ಫ್ಯಾಮಿಲಿಯವ್ರ ಸಪೋರ್ಟ್ ಇದ್ದರೆ ಅಷ್ಟೇ ಸಾಕು. ಜನಗಳ ಮಾತಿಗೆ ತಲೆಯನ್ನೇ ಕೆಡಿಸ್ಕೋಬೇಡಿ. ನೀವೊಂದು ಒಳ್ಳೆ ಇನ್ಫಾರ್ಮೇಷನ್ ಜನರಿಗೆ ಕೊಡ್ತಾ ಇದ್ದೀರ ಅಂತ ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ ಅಂದರೆ ಖಂಡಿತ 4 ಜನದಲ್ಲಿ 3 ಜನ ಅಂತೂ ಇಷ್ಟಪಟ್ಟೇ ಪಡ್ತಾರೆ. ಸೊ ಹಾಗಾಗಿ ನೀವು ದಯವಿಟ್ಟು ನಿಮ್ಮ ಒಂದು ಲಾಂಗ್ ವಿಡಿಯೋ ಇದ್ದರೆ ಅದರಲ್ಲಿ ಒಂದು ಸ್ವಲ್ಪ ಹೊತ್ತಾದರೂ ನೀವು ಕ್ಯಾಮ್ರಾ ಮುಂದೆ ಫೇಸ್ ಟು ಫೇಸ್ ಮಾತಾಡೋದಕ್ಕೆ ಟ್ರೈ ಮಾಡಿ. ಇನ್ನು ಲೈವ್, ನಾನಂತೂ ಒಂದು ಸಲನೂ ಇದುವರೆಗೂ ಲೈವೇ ಬಂದಿಲ್ಲ. ಲೈವ್ ಬರೋದು ಕೂಡ ತುಂಬ ಇಂಪಾರ್ಟೆಂಟ್. ನನಗೆ ನೆನಪೇ ಆಗಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಜಾತ್ರೆಗೆ ಹೋಗಿರ್ತೀವಿ, ಆ್ಯನ್ಯುವಲ್ ಡೇಸು ಈ ರೀತಿ ಇರ್ತಾವಲ್ಲ, ಆವಾಗ ಲೈವ್ ಬರ್ಬೋದು. ನನಗೆ ಆ ಟೈಮಲ್ಲಿ ನೆನಪೇ ಆಗಲ್ಲ, ತೇರೆಳೆಯುವಾಗ ಫ್ಲ್ಯಾಶೇ ಆಗೋದಿಲ್ಲ. ದಯವಿಟ್ಟು ಅಂಥ ಟೈಮಲ್ಲಿ ಲೈವ್ ಮಾಡಿ. ನಾನು ಲೈವ್ ಬಂದು ನಿಮ್ಮ ಕ್ವೆಶನ್ ಆ್ಯಂಡ್ ಆನ್ಸರ್ಸಿಗೆ ಆನ್ಸರ್ ಮಾಡಬೇಕಾ, ಲೈವ್ ಬರಬೇಕಾ, ದಯವಿಟ್ಟು ಕಮೆಂಟ್ ಮಾಡಿ. ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡು ಲೈವ್ ಬಂದು ನಾನು ನಿಮ್ಮ ಎಲ್ಲ ಒಂದು ಡೌಟ್ಸಿಗೂ ಕ್ಲಾರಿಟಿ ಕೊಡ್ತೀನಿ ಅಂತ ಕೇಳ್ಕೊಳ್ತೀನಿ. ಲೈವ್ ಬರಬೇಕಾ ಬೇಡವಾ, ಫಸ್ಟ್ ಟೈಮ್ ನಾನು ಲೈವ್ ಬರಬೇಕು ಅಂತ ಅಂದ್ಕೊಂಡಿರೋದು ನೀವು ಕಮೆಂಟ್ ಮಾಡೋದ್ರ ಮೇಲೆ depend. So next, posting time, ಇದಂತೂ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೀವು ಯಾವ ಟೈಮಲ್ಲಿ ಈ ವಿಡಿಯೋನ ಪೋಸ್ಟ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನನಗೂ ಈ ಒಂದು ಎಲ್ಲದನ್ನು ನಾನು ಲೇಟಾಗಿ ತಿಳ್ಕೊಂಡಿರೋದು ಫ್ರೆಂಡ್ಸ್, ಅದಕ್ಕೆ ನಿಮಗೆ ಬೇಗ ತಿಳ್ಕೊಳ್ಳಿ ಅಂತ ನಾನು ವಿಡಿಯೋ ಏನು ನೋಡ್ತಾ ಇದ್ದೀರಾ ನಿಮಗೆಲ್ಲ ಬೇಗ ಅರ್ಥ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಈ ಒಂದು tips ಎಲ್ಲ ಯಾರೂ ಹೇಳಲ್ಲ, ನಾನು ಹೇಳ್ದಷ್ಟು. ಸೊ ಪೋಸ್ಟಿಂಗ್ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಬೆಳಗ್ಗೆ 10:30ಯಿಂದ 12:30 ಒಳಗಡೆ ಪೋಸ್ಟ್ ಮಾಡಿದರೆ ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ನೀವು ಪೋಸ್ಟ್ ಮಾಡಿದರೆ ನಿಮಗೆ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡುವಂಥ ಚಾನ್ಸಸ್ ತುಂಬಾ ಇರುತ್ತೆ, ನಿಮಗೆ ವ್ಯೂಸ್ ಜಾಸ್ತಿ ಬರೋ ಚಾನ್ಸಸ್ ತುಂಬ ಇರುತ್ತೆ. ಫಾರ್ ಎಕ್ಸಾಂಪಲ್ ನಂದೇ ತಗೊಳ್ಳಿ, ನಾನು 10:30ರಿಂದ 12:30 ಒಳಗಡೆ ಪೋಸ್ಟ್ ಮಾಡಿರ್ತಕ್ಕಂಥ ವೀಡಿಯೋಸ್ಗೆ ವ್ಯೂಸ್ ತುಂಬ ಜಾಸ್ತಿ ಬಂದಿದೆ. ಆ ಟೈಮಲ್ಲಿ ನಿಮಗೆ ಪೋಸ್ಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ 1:30ರಿಂದ 2:30 ಒಳಗಡೆ ಪೋಸ್ಟ್ ಮಾಡಿ. ಈ ಒಂದು ಟೈಮಿಂಗ್ಸಲ್ಲಿ ಪೋಸ್ಟ್ ಮಾಡೋದ್ರಿಂದ ನಿಮ್ಮ ಚಾನಲಲ್ಲಿ ವ್ಯೂಸ್ ಖಂಡಿತ ಬರುತ್ತೆ. So next, playlist, end screen and I cards. ಇದ್ರ ಬಗ್ಗೆ ತುಂಬ ಜನ ಅಕ್ಕ ವಿಡಿಯೋ ಮಾಡಿ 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 ಅಂತ ಕೇಳಿದ್ದೀರಾ. ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ. ಕ್ರೋಮಲ್ಲಿ studio.youtube.com ಅಂತ ಒಂದು ಪೇಜ್ ಓಪನ್ ಮಾಡಿದರೆ ನಿಮ್ಮ ಒಂದು ಚಾನಲಲ್ಲಿ ಬರುತ್ತೆ. ಅಲ್ಲಿ ರೈಟ್ ಸೈಡ್ಗೆ ಕೆಳಗಡೆ ಇರ್ತವೆ ನೋಡಿ, ಎಂಡ್ ಸ್ಕ್ರೀನ್, I cards ಅಂತ. ನಾನು ನಿಮ್ಮ ವಿಡಿಯೋ ಕೆಳಗಡೆ ಈ ಕಡೆ ಪ್ಲೇಲಿಸ್ಟ್ ಅಂತ ಇರುತ್ತೆ. ನ್ಯೂ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ತುಂಬ ಜನ ಟೆಕ್ ಚಾನಲ್ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿ ವಿಡಿಯೋ ಮಾಡಿದರೆ ದಯವಿಟ್ಟು ಹೋಗಿ ನೋಡ್ಕೊಳ್ಳಿ. End screen and I cards ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ದು ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗಿರುತ್ತಲ್ವ, ಸೊ ಎಂಡ್ ಸ್ಕ್ರೀನಲ್ಲಿ ನಿಮ್ಮವೇ ಎರಡು ವಿಡಿಯೋಗಳು ಸಜೆಸ್ಟ್ ಆಗುತ್ತೆ. ಆಗ ಜನರು ಆ ವಿಡಿಯೋ ಜೊತೆ ಈ ವಿಡಿಯೋನು ನೋಡಿದಾಗ ನಿಮಗೆ ವ್ಯೂಸ್ ಬರದೇ ಇರುವಂತಹ ವಿಡಿಯೋಗಳಿಗೂ ಕೂಡ ವ್ಯೂಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ I cards ಹಾಕೋದ್ರಿಂದನೂ ಕೂಡ ಜನರು ಕ್ಯೂರಿಯಾಸಿಟಿಯಿಂದ ಅಲ್ಲೂ ಕೂಡ ಹೋಗಿ ವಿಡಿಯೋಸ್ ನೋಡ್ತಾರೆ. ಅದರಿಂದ ನಿಮ್ಮ ಒಂದು ಈ ವಿಡಿಯೋಗೆ ವ್ಯೂಸ್ ಬರೋದಲ್ದಲೆ ಹಿಂದಿನ ವಿಡಿಯೋಸ್ಗಳಿಗೂ ಕೂಡ ವ್ಯೂಸ್ ತುಂಬ ಜಾಸ್ತಿ ಬರುತ್ತೆ ಅಂತ ಹೇಳ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಏನು ಬರಿಬೇಕು, ಹಳಮುಳ ಹಳಮುಳ ಎಲ್ಲ ಬರೆಯೋಕೆ ಹೋಗ್ಬಿಡಿ. ಡಿಸ್ಕ್ರಿಪ್ಷನಲ್ಲಿ ಸಿಂಪಲ್ಲಾಗಿ ಒಂದು ಹ್ಯಾಶ್ಟ್ಯಾಗ್ ಹಾಕ್ಬಿಟ್ಟು Subscribe ಅಂತ ಬರೀರಿ. ಅದ್ರ ಕೆಳಗಡೆ ನಿಮ್ಮ ಚಾನಲ್ ನೇಮ್ ಬರೀರಿ. ನೀವು ಯಾವ ಒಂದು ಕಂಟೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ ಅಂದರೆ ಟೈಟಲ್ ಏನು ಹಾಕಿರ್ತೀರಲ್ಲ ಅದನ್ನೇ ನೀವು ಕಾಪಿ ಪೇಸ್ಟ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ. ಏನಾದರೂ ಡ್ರೆಸ್ಸಸ್ಸು ಅದೆಲ್ಲ ಲಿಂಕ್ ಏನಾದರೂ ಇದ್ದರೆ ಅದನ್ನು ಕೊಟ್ಕೊಳ್ಳಿ. ಅದರ್ವೈಸ್ ಅದು ಹಾಳ ಮುಳ ಅಂತ ಈ ಪೇಜ್ ಗಟ್ಟಲೆ ಬರೆದ್ರೆ ನಿಜವಾಗ್ಲೂ ರೆಕಮೆಂಡ್ ಆಗಲ್ಲ. ಸೊ ಟ್ಯಾಗ್ಸ್ಗಿನ್ನ ಜಾಸ್ತಿ ಡಿಸ್ಕ್ರಿಪ್ಷನಲ್ಲಿ ನೀವು ಯಾವ ಒಂದು ಕಂಟೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ ಅನ್ನೋದು ಬರೆದ್ರೆ ನಿಮ್ಮ ವಿಡಿಯೋಗೆ ವ್ಯೂಸ್ ತುಂಬ ಜಾಸ್ತಿ ಬರೋ ಚಾನ್ಸಸ್ ತುಂಬ ಇರುತ್ತೆ ಆ್ಯಂಡ್ ರೆಕಮೆಂಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಾದಮೇಲೆ ಟ್ಯಾಗ್ಸ್, ನೀವು ಯಾವ ಒಂದು ವಿಡಿಯೋಗೆ ರಿಲೇಟೆಡ್ ಮಾಡ್ತಾಯಿದ್ದೀರಾ ಅದ್ರದ್ದೇ ಟ್ಯಾಗ್ಸ್ನ ಹಾಕಿ. ಒಂದು ಸುಮಾರು ಅಂದರೆ ಒಂದು 15ರಿಂದ 20, ಅಟ್ಲೀಸ್ಟ್ 10 ಅಂತೂ ಟ್ಯಾಗ್ಸ್ನ ಹಾಕೋದಕ್ಕೆ ಟ್ರೈ ಮಾಡಿ. ಇದರಿಂದ ನಿಮ್ಮ ವಿಡಿಯೋ ಯಾರಾದರೂ ಟೈಪ್ ಮಾಡಿ ಸರ್ಚ್ ಮಾಡುವಾಗ ನಿಮ್ಮ ವಿಡಿಯೋ ಸ್ಟಾರ್ಟಿಂಗ್ಗೆ ಸಜೆಷನ್ ಆಗುತ್ತೆ. ಸೊ ಅದರಿಂದನೂ ಕೂಡ ವ್ಯೂಸ್ ಬರುತ್ತೆ. ಸೊ ಇಷ್ಟಾಯಿತು, ಇಷ್ಟು ವ್ಯೂಸ್ ಬರೋದಕ್ಕೆ ಆಯಿತು. ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ನೀವು ಶಾರ್ಟ್ ವಿಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಶಾರ್ಟ್ ವಿಡಿಯೋದಿಂದನೇ ಸಬ್ಸ್ಕ್ರೈಬರ್ಸ್ ತುಂಬ ಜನ ಬರೋದು, ನನಗೆ ವಿತ್ ಪ್ರೂವ್ ಆಗಿದೆ ಇದು. ನೀವು ಯಾವುದೇ ಒಂದು ವಿಡಿಯೋ ಮಾಡ್ತಾ ಇದ್ದೀರಾ ಅಂದರೂ ಕೂಡ ನಿಮಗೆ Appu sir fan, Darshan sir fan, ನಿಮಗೆ ಯಾವ ಒಂದು ಹೀರೋ ಹೀರೋಯಿನ್ಸ್ ಫ್ಯಾನ್ ಇರ್ತೀರಾ ಅವರ ಒಂದು ಸಾಂಗಿಗೆ ಹಾಕಿಬಿಟ್ಟು ಯಾವ ಒಂದು ರಿಲೇಟೆಡ್ ಮಾಡ್ತಾರೆ ಅದನ್ನು ಫಸ್ಟ್ ನೇಮ್ ಕೊಟ್ಟು ಹ್ಯಾಶ್ ಟ್ಯಾಗ್ ಹಾಕಿ, ಅಪ್ಪು ಸರ್ ಫ್ಯಾನ್ ಹ್ಯಾಶ್ ಟ್ಯಾಗ್ ಹಾಕಿ, ಡಿ ಬಾಸ್ ಫ್ಯಾನ್ ಈ ರೀತಿ ಕೊಟ್ಟರೆ ಅವರ ಫ್ಯಾನ್ಸ್ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಈ ರೀತಿ ಟ್ರಿಕ್ ಯೂಸ್ ಮಾಡಿ ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದಿರೋ. ಒಂದೇ ಒಂದು ಶಾರ್ಟ್ ವೀಡಿಯೋಸ್ಗೆ 50ರಿಂದ 60 ಜನ ಸಬ್ಸ್ಕ್ರೈಬರ್ಸ್ ಕೂಡ ಬಂದಿರುವಂತಹ ಚಾನ್ಸಸ್ ಇದೆ ನನ್ನ ಒಂದು ಚಾನಲಲ್ಲಿ. ದಯವಿಟ್ಟು ಅದಕ್ಕೆ ಈ ಟಿಪ್ನ ಯಾರೂ ಹೇಳಲ್ಲ, ಇದು ನನ್ನಷ್ಟಿಗೆ ನಾನೇ ಟ್ರೈ ಮಾಡಿ ಇದು ನನ್ನ ಚಾನಲಲ್ಲಿ ಸಕ್ಸಸ್ ಆಗಿರುವಂಥದ್ದು. ದಯವಿಟ್ಟು ಮಾಡಿ ನೋಡಿ. ಸೊ ಇನ್ನು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ನು ಆಗಿದೆ, ಅರ್ನಿಂಗ್ಸು $1 $2 ಸ್ಟಾರ್ಟ್ ಆಗಿದೆ. ನೀವು ಎಷ್ಟೇ ಕಷ್ಟಪಟ್ಟರು ವ್ಯೂಸ್ ಬರ್ತಾಯಿಲ್ಲ, dollars ಕಂಪ್ಲೀಟ್ ಆಗ್ತಾಯಿಲ್ಲ ಅನ್ನೋರಿಗೆ ಈ ಒಂದು ಟಿಪ್ ಏನಪ್ಪ ಅಂತಂದರೆ, ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲ ಅಂದಿದ್ರೆ ನನಗೆ ಪೇಮೆಂಟು ಡಬಲ್ ಬರ್ತಾಯಿತ್ತು. ಈಗ ಎಷ್ಟು ಬೇಜಾರಾಗ್ತಾ ಇದೆ ಅಂದರೆ, ಕಷ್ಟಪಟ್ಟಿದ್ಕೂ ಸಾರ್ಥಕ ಆಗಲಿಲ್ವಲ್ಲ. ಇದನ್ನು ನನಗೆ ಯಾರೂ ಹೇಳಿಲ್ಲ ಫ್ರೆಂಡ್ಸ್, ತುಂಬ ಸರ್ಚ್ ಮಾಡಿದೆ, ನನಗೆ ಗೊತ್ತೇ ಆಗಲಿಲ್ಲ. ಸೊ ಹಾಗಾಗಿ ರೀಸೆಂಟಾಗಿ ನನಗೆ ಗೊತ್ತಾಗಿದ್ದು ಏನಂದರೆ, ನಿಮ್ಮ ವಿಡಿಯೋದಲ್ಲಿ ನೀವು 5 to 10 minutes video ಮಾಡ್ತಾಯಿದ್ದೀರಾ ಅಂದರೆ ಅದರಲ್ಲಿ ಆ್ಯಡ್ಸು 1ರಿಂದ 2 ಬರುತ್ತೆ ಅಷ್ಟೇ. ಅಡ್ವರ್ಟೈಸ್ಮೆಂಟಿಂದಲೇ ನಮಗೆ ದುಡ್ಡು ಬರೋದು. ಮಾನಿಟೈಸೇಷನ್ ಆದಮೇಲೆ ನಿಮಗೆ ವಾಚ್ ಅವರ್ಸಿಂದು ಲೆಕ್ಕ ಬರಲ್ಲ, ಯಾವ ಸಬ್ಸ್ಕ್ರೈಬರ್ಸಿಂದು ಲೆಕ್ಕ ಬರಲ್ಲ, ವ್ಯೂಸಿಂದೇ ಲೆಕ್ಕ ಬರೋದು. ಎಷ್ಟು ವ್ಯೂಸ್ ಆಗುತ್ತೋ ಅಷ್ಟು, ಅಂದರೆ ಆ್ಯಡ್ಸ್ ನಿಮ್ಮ ಒಂದು ವಿಡಿಯೋಗೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ಏನಪ್ಪ ಅಂತಂದರೆ, 5ರಿಂದ 10 ನಿಮಿಷದ ವೀಡಿಯೋ ಮಾಡಿದರೆ ನಿಮಗೆ 1ರಿಂದ 2 ಅಷ್ಟೇ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದರಿಂದ ನಿಮಗೆ dollars ಕಮ್ಮಿ ಬರುತ್ತೆ. ಅಂದರೆ 10 ನಿಮಿಷದ ವೀಡಿಯೋ ನಿಮಗೆ 3000 ವ್ಯೂಸಿಂದ 4000 ವ್ಯೂಸ್ ಬಂದರೆ ಓನ್ಲಿ ಒಂದೇ $1 ಬರುತ್ತೆ. ಅದೇ ನೀವು 25 ನಿಮಿಷದ ಮೇಲ್ಗಡೆ ಮಾಡ್ತಕ್ಕಂಥ ವೀಡಿಯೋಗೆ ಜಸ್ಟ್ 1,500 ಅಥವಾ 1200 ವ್ಯೂಸ್, 1300 ವ್ಯೂಸ್ಗೂ ಕೂಡ ಒಂದೊಂದು ಡಾಲರ್ ಬರುತ್ತೆ. ಸೊ ನಾನು ಎಷ್ಟೊಂದು ವೀಡಿಯೋಸ್ ಬರೀ 13 ನಿಮಿಷ, 14 ನಿಮಿಷ, 15 ನಿಮಿಷ, 10 ನಿಮಿಷ, 5 ನಿಮಿಷ ಈ ರೀತಿ ಮಾಡಿದ್ದೀನಿ. ಅದ್ರದ್ದು ವ್ಯೂಸ್ ಜಾಸ್ತಿ ಇದೆ, ಬಟ್ dollars ಕಮ್ಮಿ ಇದೆ. ಯಾಕೆ ಅಂತ ರೀಸೆಂಟಾಗಿ ನಾನು ಅನಾಲಿಟಿಕ್ಸಿಗೆ ಹೋಗಿ ಚೆಕ್ ಮಾಡಿದಾಗ ಗೊತ್ತಾಯಿತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅರ್ನಿಂಗ್ಸು ಇದು ಏನು ಬರ್ತಾ ಇತ್ತಲ್ಲ, ಇದಕ್ಕೂ ಡಬಲ್ ಬರ್ತಿತ್ತಲ್ಲ ಅಂತ ತುಂಬ ಅಂದರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ದಯವಿಟ್ಟು ಇದನ್ನು ತಿದ್ಕೊಳ್ಳಿ, ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಅಂತ ಕೇಳ್ತಾ ಇದ್ದೀನಿ. ಸೊ ನಂತರನೇ ನೀವು ಕೂಡ ಎಡೂತಾ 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 ಚಾನಲಲ್ಲಿ ಸಕ್ಸಸ್ ಕಾಣೋದು ಬೇಡ, ಬೇಗನೆ ಸಕ್ಸಸ್ ಕಾಣಲಿ ಅಂತ ನಾನು ನಿಮಗೆಲ್ರಿಗೂ ವಿಶ್ ಮಾಡ್ತೀನಿ. ತುಂಬ ಜನ ನನಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಎಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದ್ದೀರ. ನಾನು ಖಂಡಿತ ನಿಮ್ಮೆಲ್ರಿಗೂ ಸಪೋರ್ಟ್ ಮಾಡಿದ್ದೀನಿ, ಖಂಡಿತ ನಿಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಎಲ್ಲರೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಯೂಟ್ಯೂಬಿಂದ ಅರ್ನಿಂಗ್ಸ್ ಬರೋ ಹಾಗಾಗಲಿ, ಎಲ್ರಿಗೂ ಕೂಡ ಮಾನಿಟೈಸೇಷನ್ ಆಗಲಿ, ಎಲ್ರಿಗೂ ಸಬ್ಸ್ಕ್ರೈಬರ್ಸ್ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನನಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಎಲ್ಲರ ಕಾಮೆಂಟ್ಸಿಗೂ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಲೈವ್ ಬರಬೇಕಾ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಖಂಡಿತ ಲೈವ್ ಬರ್ತೀನಿ. ಅದರಲ್ಲೇ ನಿಮ್ಮ ಏನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ತೀನಿ. ಲೈವ್ ಬರಬೇಕಾ ಬೇಡವಾ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ.
ಆ್ಯಂಡ್ ಇವತ್ತಿನ ವ್ಲಾಗು ಎಲ್ಲ ಒಂದು ಟಾಪಿಕ್ನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೂ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಲಾಸ್ಟಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ. ಅದೇನಂತ ಅಂದರೆ, ದಯವಿಟ್ಟು ನೀವು ಯಾರೂ ಬೇಜಾರಾಗೋದು ಬೇಡ ವ್ಯೂಸ್ ಬರ್ತಾ ಇಲ್ಲ ಅಂತ. ಓಕೆ, ಎಲ್ಲ ಟಿಪ್ಸ್ನು ಫಾಲೋ ಮಾಡಿದ್ರು ವ್ಯೂಸ್ ಬರ್ತಾ ಇಲ್ವಾ, ದಯವಿಟ್ಟು ಬೇಜಾರಾಗಬೇಡ್ರಿ. ಈ ಒಂದು ಇದೇ ಟಿಪ್ಸ್ನ ಕಂಟಿನ್ಯೂ ಮಾಡಿ, ಖಂಡಿತ ವ್ಯೂಸ್ ಬಂದೇ ಬರುತ್ತೆ. ಅದಕ್ಕೆ ಎಕ್ಸಾಂಪಲ್ ನನ್ನ ಚಾನಲ್ಲೇ. ನನ್ನ ಚಾನಲಲ್ಲಿ ಮುಂಚೆ ಎಲ್ಲ ಲೈಕ್ಸು ಅಷ್ಟೊಂದು ಬರ್ತಾ ಇರಲಿಲ್ಲ, ಕಾಮೆಂಟ್ಸು ಅಷ್ಟೊಂದು ಬರ್ತಾ ಇದ್ದಿದ್ದಿಲ್ಲ, ವ್ಯೂಸು ಬರ್ತಾ ಇದ್ದಿದ್ದಿಲ್ಲ. ಬರೀ 200 ವ್ಯೂಸ್, 100 ವ್ಯೂಸ್ ಕೂಡ ಬಂದಿರುವಂಥ ವಿಡಿಯೋಗಳು ಕೂಡ ತುಂಬಾ ಇದೆ. ಆ ಟೈಮಲ್ಲಿ ನಂಗೆ ತುಂಬ ಬೇಜಾರಾಗ್ತಿತ್ತು, ಅಯ್ಯೋ ನಾನು ಇಷ್ಟೊಂದು ಕಷ್ಟಪಟ್ಟು ಶೂಟ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ ಇಷ್ಟೆಲ್ಲ ಮಾಡಿದರೂ ವ್ಯೂಸ್ ಕಡಿಮೆ ಬರ್ತಾ ಇದೆ ಅಲ್ಲಪ್ಪ ದೇವರೇ, ನಾನು ಬಿಟ್ಬಿಡ್ತೀನಿ, ನನಗೆ ಚಾನಲ್ ಸವಾಸನೆ ಬೇಡ, ಯೂಟ್ಯೂಬ್ ಸವಾಸನೆ ಬೇಡ, ಸಾಕಾಗೋಯ್ತು ನನಗೆ ಅಂತ ಅಂದ್ಕೊಂಡಿದ್ದೀನಿ. ಆದ್ರೂ ಕೂಡ ನಾನು ಛಲ ಬಿಡಲಿಲ್ಲಂಗೆ ಆಯಿತು, ಇಷ್ಟೇ ವ್ಯೂಸ್ ಬರಲಿ, ಯಾವಾಗಾದರೂ ಬರಲಿ ನನಗೆ ಅರ್ನಿಂಗ್ಸು, ಯಾವತ್ತಾದರೂ ಒಂದಿನ ಬರಲೇಬೇಕಾ, ಯಾವತ್ತಾದರೂ ಒಂದು ವರ್ಷ ತಗೊಳ್ಳಿ ಟೈಮ್, ಪರವಾಗಿಲ್ಲ, ಮಾನಿಟೈಸೇಷನ್ ಆಗಿದೆ ತಾನೇ, ಅರ್ನಿಂಗ್ ಸ್ಟಾರ್ಟ್ ಆಗಿದೆ ತಾನೇ, ನನಗೆ ಯಾವಾಗಾದರೂ ಬರಲಿ, ನನಗೇನು ದುಡ್ಡಿನ ಅವಶ್ಯಕತೆ ಏನು ಇವಾಗೇನು ಅಷ್ಟೊಂದಿಲ್ಲ, ಒಂದಾದರೂ ನಾನು ಪೇಮೆಂಟ್ ತೊಗೊಳ್ಳೇಬೇಕು ಅಂತ ತುಂಬಾ ಕಷ್ಟಪಟ್ಟು ನಾನು ಮತ್ತೆ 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 ನಾನು ಛಲ ಬಿಡಲಿಲ್ದಂಗೆ ವೀಡಿಯೋಸ್ ಹಾಕ್ತಾ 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 ಬಂದೆ. ಸೊ ಈಗ ನನ್ನ ಚಾನಲಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, dollars ಕೂಡ ಅಷ್ಟೇ ಬೇಗ ಕಂಪ್ಲೀಟ್ ಆಗ್ತಾ ಇದೆ ಅಂತಲೇ ಹೇಳ್ತೀನಿ. ಸೊ ದಯವಿಟ್ಟು ಯಾರೂ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಈ ಒಂದು ವಿಡಿಯೋ ಮೂಲಕ ನಾನು ತಿಳಿಸ್ತಾ ಇರೋದಿಷ್ಟೇ. ದಯವಿಟ್ಟು ಯಾರೂ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ, ಖಂಡಿತ ನಿಮ್ಮ ಚಾನಲಲ್ಲಿ ವ್ಯೂಸ್ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಷ್ಟೇ. ಯೂಟ್ಯೂಬರು ಒಂದಲ್ಲ ಒಂದಿನ ನಿಮ್ಮನ್ನ ಮೇಲಕ್ಕೆ ಎತ್ತೇ ಎತ್ತುತ್ತಾರೆ, ವೆಯ್ಟ್ ಮಾಡಿ. ಸೊ ಇದೊಂದು ಮೋಟಿವೇಶನ್ ಅಂತಲೇ ಅಂದ್ಕೊಳ್ಳಿ. ಸೊ ಸಾಕು, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಾಕಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ದಯವಿಟ್ಟು ಇದನ್ನೆಲ್ಲ ನಿಮ್ಮ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ನೀವು ಕೂಡ ಬೇಗ ಮೇಲ್ಗಡೆ ಬನ್ನಿ, ಬೇಗ ಗ್ರೋ ಆಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಇದೇ ರೀತಿ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.